ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಫಸ್ಟ್ ಲವ್ ಯಾರು ಇಲ್ಲ.
ಕ್ರಶ್ ಇಲ್ಲ?
ಹಾ, ಕ್ರಶ್ ತುಂಬ ಚೆನ್ನಾಗಿರುತ್ತೆ.
ಕ್ರಶ್ ಇಲ್ಲ? ಈಗ ಯಾರಿಗೆ
ಬರುದಿಲ್ಲ. ನಿನ್ಗೆ ಎಷ್ಟು ಜನ ಕ್ರಶ್ ಇದ್ದಾರೆ? ನಿಂಗೆ ಎಷ್ಟು ಜನ ಕ್ರಶ್ ಇದ್ದಾರೆ?
ಕಟ್ ಮಾಡಿ ಕಟ್ ಮಾಡಿ. ಇವತ್ತು ಬೆಂಗಳೂರು ಮ್ಯಾಚ್ ಇತ್ತಲ್ಲ, ಬೆಂಗಳೂರು ಮ್ಯಾಚ್ ಇತ್ತಲ್ಲ ಇವತ್ತು, ಬೆಂಗಳೂರು ಬುಲ್ಸ್.
ಹಾಂ ಗೊತ್ತಿಲ್ಲ. ಹಾಂ ಉಂಟು, ಉಂಟಿರ್ಬೇಕು, ಗೊತ್ತಿಲ್ಲ
ಎಷ್ಟು ಮ್ಯಾಚ್ ಆಯ್ತು ಅಲ್ಲಿ ಟೋಟಲ್ ಬೆಂಗಳೂರಲ್ಲಿ?
ಗೊತ್ತಿಲ್ಲ.
ಒಂಬತ್ತು ಮ್ಯಾಚ್ ಆಯ್ತು. ಎಷ್ಟು ಮ್ಯಾಚ್ ವಿನ್ನರ್? ಎರಡು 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 ಮ್ಯಾಚ್ ವಿನ್ನರ್.
ಒಂದು ನನಗೆ ಫಸ್ಟ್ ದಿನ ನೋಡುವಾಗ ಸೋತ್ರಲ್ಲ, ಆಮೇಲೆ ನೋಡಲಿಕ್ಕೆ ಇಂಟ್ರೆಸ್ಟ್ ಆಗುತ್ತೆ.
ಹೌದು.
ಹಾಂ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹಾಂ
ಹಾಂ, ನಿಂಗೆ ಯಾವ ಥರ ಹುಡುಗಿ ಬೇಕು ಹೇಳ? ಯಾವ ಥರ?
ಹಾಂ ನಂಗೆ ಸಿಕ್ಕಾಯ್ತೆ ಯಾವ ಥರ ಹುಡುಗಿ.
ಹೌದಾ?
ಈಗ ನೋಡು, ಯಾವ ಥರ ಹುಡುಗಿ ಬೇಕಂತ ನೋಡೋದಲ್ಲ, ಹುಡುಗಿನ ನಾವು ಯಾವ ಥರ ಬೇಕೋ ಆ ಥರ ಕ್ರಿಯೇಟ್ ಮಾಡ್ಕೊಳ್ಬೇಕು, ಅವರನ್ನು ಬದಲಾಯಿಸ್ಬೇಕು.
ಹಾಂ, ಹಂಗೆಲ್ಲ ಇತ್ತ? ಹಾಗೆಲ್ಲ ಇತ್ತಾ?
ಹಾಂ, ಅದಕ್ಕೆ ಲವ್ ಅಂತಾರೆ.
ಹಾಂ,
ನಿಜ.
ಹೌದಾ?
ಹಾಂ
ಹಾಗಾರೆ
ಹಾಂ
ನಾವು ಲವ್ ಮಾಡ್ತಿದ್ದ ಹುಡುಗಿ ನಮಗೋಸ್ಕರ ಚೇಂಜ್ ಆತಾಳ ಅಂತ ಹೇಳ್ತೆ.
ಹಾಂ ಆ ಥರ ನಾವು ಇಟ್ಕೊಳ್ಬೇಕು ಮೊದಲಿಂದ. ಅಂದರೆ ನಾವು ಹಿಂಗೆ ನಮ್ಮ ಒಪಿನಿಯನ್ ಹೇಳುವಾಗಲೇ ಇದಕ್ಕೆಲ್ಲ ಅದು ಅವರು ಓಕೆ ನಾ ಅಗ್ರಿ ಅಂತ ಅಂದಾಗ ಮಾತ್ರ ನಾವು ಅದಕ್ಕೆ ಕಮಿಟ್ ಆಗಿ ಲೈಫ್ ಲಾಂಗ್ ಇರೋಕ್ಕೆ ಸಾಧ್ಯ.
ಹ್ಞೂ,
No comments, no comments.
ಹರ್ಷಂಗೆ lover ಇಲ್ಲನಾ? ಸತ್ಯ ಹೇಳು. ಮತ್ತು ನೀನು ಮಾತಾಡ್ತಾ ಇರ್ತೀಯ ಮಾರ.
ಅವನಿಗೆ ಲವ್ವರೇ ವಾಲಿಬಾಲ್,
ಅಲ್ಲ, ನಿಂಗೆ ಅದೇ ಥರ ಲವ್ ಇಲ್ಲ ಬೇರೆ ಇದ್ರ ಮೇಲೆ ಹುಡುಗಿ ಬಿಟ್ಟು?
ಕ್ರಿಕೆಟ್ ಇತ್ತಲ್ಲ,
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಕ್ರಿಕೆಟ್ ಇತ್ತು.
ಹಂಗಾರೆ ನಿಂಗೊಂದು ನಂಗೊಂದು ಡೌಟ್. ಈಗ ಈಗ ಒಂದು ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇರ್ತೆ ಮೊಬೈಲಾಗೆ, ಹುಡುಗಿದು ಫೋನ್ ಮಾಡ್ತೆ, ವರ್ಲ್ಡ್ ಕಪ್ ಮ್ಯಾಚ್ ಅಂತ ಎಣಿಸ್ಕೊ, ಫೋನ್ ಕಟ್ ಮಾಡ್ತೆ, ಹುಡುಗಿ ಒಟ್ಟಿಗೆ ಮಾತಾಡ್ತೆ.
ಹಾಂ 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 ನಾನು ಒಂದು ಮಾತು ಹೇಳ್ತೆ, ನಾನು ಈ ಥರ ವರ್ಲ್ಡ್ ಕಪ್ ಮ್ಯಾಚ್ ನಡೀತುಂಟು, ಈ ಇವತ್ತು ನೋಡಲಿಲ್ಲ ಅಂತಂದರೆ ಅಂದರೆ ನಾಳೆ ನೋಡ್ಲಿಕ್ಕಾಗಲ್ಲ, ಅದನ್ನು ಲೈವ್ ಆಗಿ ನೋಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹಾಂ
ಈಗ ನಾಳೆ ಮಾತಾಡ್ಬೋದು ಅಂತ ನಾ ಆ ಥರ ಕಾಂಪ್ರಮೈಸ್ ಮಾಡ್ತೆ.
ಹ್ಞೂ ಹ್ಞೂ
ಮತ್ತು ಒಂದು ಕಡೆಯಿಂದ ನೋಡೋದಾದರೆ ಅವರಿಗೆ ನಾವು ಪ್ರೀತಿ ಮಾಡ್ತಿದ್ದೀವಿ ಅಂದರೆ ಟೈಮ್ ಕೊಡಲೇಬೇಕಲ್ಲ ಅಷ್ಟು.
ಹ್ಞೂ
ಅಂದರೆ ಅದು ಬ್ರೇಕೆಲ್ಲ ಹಾಕಿದಾಗ ಟೈಮ್ ಕೊಡೋದು, ಮಾತಾಡಿ ಹಿಂಗೆ ಹಿಂಗೆ ಹೇಳೋದು.
ಇವತ್ತು ಎಗ್ ರೈಸ್ ಮಾಡುವಾ?
ಹಾಂ
ಎಗ್ ರೈಸ್ ಮಾಡುವ ಶನಿವಾರ ಅಲ್ಲ?
ಹಾಂ ಎಗ್ ರೈಸ್ ಎಂತ ಇಲ್ಲ ಅಲ್ಲ, ಮೊಟ್ಟೆ ಅಂತ ಇಲ್ಲ ಅಲ್ಲ, ಇಲ್ಲಿ ಹಾಸ್ಟೆಲಲ್ಲಿ ಅಂತ ನಾನ್ ವೆಜ್ ಇಲ್ಲ.
ಮೊಟ್ಟೆ ತಕಪ್ಪ. ಇವತ್ತೆಂತ ಇಲ್ಲ. ಅಡ್ಡಿಲ್ಲ ನಾಗ,
ಹಾಂ ಎಗ್ ರೈಸ್ ಮಾಡು.
ಹೇಗೆ ಹಾಂ ಎಗ್ ರೈಸ್ ಮಾಡೋದು ಹೆಂಗೆ ಹೇಳು?
ಎಗ್ ರೈಸ್ ಮಾಡೋದು ಫಸ್ಟು ಒಂದು ಬಾಣಲಿ ತಗೊಳ್ಬೇಕು, ಅದನ್ನು ಗ್ಯಾಸಲ್ಲಿ ಫಸ್ಟ್ ಹಚ್ಚಬೇಕು, ಆಮೇಲೆ ಬಾಣಲಿ ಇಡಬೇಕು, ಅದು ತೊಳೆದು ಇಡಬೇಕು ಫಸ್ಟ್ ಆಫ್ ಆಲ್.
ಹಾಂ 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 ಹಾಂ
ಕಡಿಕೆ ಏನು ಮಾಡ್ತೀರಾ ಹೇಳಿ ಹೇಳಿ, ನಿಮ್ಗೆ ಗೊತ್ತಿದೆಯಲ್ಲ?
ಅಲ್ಲ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಅಲ್ಲ
ಹಾಂ
ಅಲ್ಲ,
ಹಾಂ
ಕ್ವಶನ್ ನೆನಪೋಯ್ತು, ಸಾರಿ.
ಹಾಂ ಅಪ್ಲೋಡ್ ಗ್ಯಾರಂಟಿ.
<laughs>
ಹಾಂ ಹಾಂ
ಇದು ಎಡಿಟ್ ಮಾಡೋದು ಹೌದಾ? ಗಂಟೆ ಹತ್ತು ನಿಮಿಷ ವೀಡಿಯೋ ಆಯ್ತು ಈಗ.
ಅದು ಕಟ್ ಕಟ್ ಕಟ್.
ಹಾಂ, ಕಡೆ ಎಗ್ ರೈಸ್.
ಈಗ ತಡಿ, ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂದ್ರೆ, ಹೊಸ್ದಾಗಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಯಾವ ಥರ ಕಂಟೆಂಟ್ ಇರಬೇಕು?
ಹ್ಞೂ, ಫಸ್ಟ್ ಆಫ್ ಆಲ್ ಯೂಟ್ಯೂಬ್ ಶುರು ಮಾಡೋದು ಹೆಂಗೆ ಗೊತ್ತಾ?
ಹಾಂ ಇರಲಿ, ಅದೆಂತ
ಇದು ಆ್ಯಕ್ಚುಲಿ ಮೊನ್ನೆ ಮೊನ್ನೆ ಅವ್ರಿಗೆ ಗಡ್ಡೆ ಇದ್ದಿತ್ತು, ಈಗ ಗಡ್ಡೆ ಇಲ್ಲ ಅವನಿಗೆ, ಗಡ್ಡೆ ಮೀಸೆ ಇಲ್ಲ, ತೆಗ್ದಿದ್ದ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಈಗ ಕಡಿಕೆ ವೀಡಿಯೋ ಅಪ್ಲೋಡ್ ಮಾಡೋತ್ತಿಗೆ ನಿಂದು ಗಡ್ಡೆ ಇಪ್ಪದು ಮೀಸೆ ಇಪ್ಪದು ಫೋಟೋ ಒಂದು ಅಪ್ಲೋಡ್ ಮಾಡಿ.
ಅದೆಲ್ಲ ನಡಿ ಟ್ರಾನ್ಸ್ಫರ್
ಹಾಂ, ಈಗ ಎಲ್ಲಿ ಮಾತಾಡ್ತಿತ್ತು? ಎಗ್ ರೈಸಾ?
ಅಲ್ಲ, ಕಂಟೆಂಟ್.
ಎಗ್ ರೈಸ್ ಬೇಡ, ಕಂಟೆಂಟ್.
ಹಾಂ
ಆ್ಯಕ್ಚುಲಿ ನಾವು ಅಷ್ಟೇ ಫಸ್ಟ್ ವೀಡಿಯೋ ಮಾಡ್ತಿತ್ತು. ಈಗ ನಮ್ಮ ಕಂಟೆಂಟ್ ಎಂತ ಮಾಡ್ಕೊಂತ ಗೊತ್ತಿಲ್ಲ, ಅದಕ್ಕೆ ಮೊದಲು ಮೊದಲು ಥರ ಮಾತಾಡ್ತಿತ್ತೆ. ಸಾಕಲ್ಲ ಇವತ್ತಿಗೆ?
ಸಾಕು.
ಸ್ಟೋರೇಜ್ ಜಾಸ್ತಿ ಆಯ್ತು ಕಡೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.